ನಮಸ್ಕಾರ Namma Yatri ಚಾಲಕರೇ, ಇವತ್ತು ನಿಮ್ಗೆಲ್ಲರಿಗೂ ತಿಳಿದಿರೋ ಹಾಗೆ ಎಸ್ ಎಲ್ ಸಿ ರಿಸಲ್ಟ್ ಬಂದಿದೆ. ನಮ್ಮ ಡ್ರೈವರ್ ಬಗ್ಗೆ ಬಹಳ ಕಾಳಜಿ ವಹಿಸಿರುವಂತಕ್ಕಂತಹ ಒಂದು, ಅದರಿಂದ ನಾವು ಎಸ್ ಎಲ್ ಸಿ ರಿಸಲ್ಟ್ ಬಂದು ನಮ್ಮ ಚಾಲಕರ ಮಕ್ಕಳು ಒಳ್ಳೆ ಮಾರ್ಕ್ಸ್ ತೆಗೆದಿರ್ತಾರೆ, ಅವ್ರಿಗೆ ಒಂದು ಉತ್ತಮ ಭವಿಷ್ಯ ನಾವು ಸೃಷ್ಟಿ ಮಾಡಬೇಕು ಅಂತ ಕೆಲವು ಸ್ಕಾಲರ್ಶಿಪ್ ಕೊಡಬೇಕು ಅಂತ ಇದ್ದೀವಿ. ನಿಮ್ಮ ಮಕ್ಕಳು ಏನಾದರೂ ಈ ವರ್ಷ ಎಸ್ ಎಲ್ ಸಿ ಎಕ್ಸಾಮ್ ಬರೆದು ಇವತ್ತು ನಿಮಗೆ ರಿಸಲ್ಟ್ ಬಂದಿದ್ರೆ ದಯವಿಟ್ಟು ಈ ಒಂದು ಫಾರ್ಮ್ನಲ್ಲಿ ಈ ಇನ್ಫಾರ್ಮೇಶನ್ ಕೊಡಿ. ಮಕ್ಕಳು ತಗೊಂಡಿರೋ ಮಾರ್ಕ್ಸು, ಅವ್ರ ಆಧಾರ್ ಕಾರ್ಡು, ಅವ್ರದ್ದೊಂದು ಮಾರ್ಕ್ಸ್ ಕಾರ್ಡು ಫೋಟೋ ತೆಗೆದ್ಬಿಟ್ಟು ಇಮೇಜ್ ಏನಿರುತ್ತೆ ಮೊಬೈಲ್ ಫೋನ್ ಸ್ವಲ್ಪ ಅಪ್ಲೋಡ್ ಮಾಡಿಬಿಟ್ರೆ ನಮಗೆ ಅದು ವೆರಿಫಿಕೇಶನ್ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಇಷ್ಟು ಇನ್ಫಾರ್ಮೇಶನ್ ನಿಮ್ಮ ಮತ್ತೆ ಮಕ್ ನಿಮ್ಮ ಮಗುದು ಆಧಾರ್ ಕಾರ್ಡು ಮತ್ತೆ ನಿಮ್ಮ ಡ್ರೈವರ್ ಏನು ಚಾಲಕರ ಇರ್ತಾರೆ ಅವರ ಒಂದು ಆಧಾರ್ ಕಾರ್ಡು, ಇಷ್ಟು ಇನ್ಫಾರ್ಮೇಶನ್ ಕೇಳ್ತಾ ಇದ್ದೀವಿ. ಈ ಇನ್ಫಾರ್ಮೇಶನ್ ನಮಗೆ ಕಳಿಸಿದ ಮೇಲೆ Namma Yatri ಚಾಲಕರಲ್ಲಿ ಟಾಪ್ ಮಕ್ಕಳಿರ್ತಾರೆ, ಅವರಿಗೆ ಒಂದು ಸಣ್ಣ ಸನ್ಮಾನ ಮಾಡುವ ಒಂದು ಕಾರ್ಯಕ್ರಮವನ್ನು ಕೂಡ ಸೊ ಇನ್ನು ಕೆಲವು ದಿನಗಳಲ್ಲಿ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ. ಇವೆಲ್ಲದಕ್ಕೂ ನಿಮ್ಮ ಸಹಕಾರ ಬಹಳ ಮುಖ್ಯ. ನಿಮ್ಮ ಮಕ್ಕಳೇನಾದರೂ ಈ ವರ್ಷ ಎಸ್ ಎಲ್ ಸಿ ಎಕ್ಸಾಮ್ ಬರೆದಿದ್ದು ಅವರು ಒಳ್ಳೆ ಮಾರ್ಕ್ಸ್ ತಗೊಂಡಿದ್ರೆ ದಯವಿಟ್ಟು ಈ ನಮಗೆ ಇನ್ಫಾರ್ಮೇಶನ್ ಕೊಡಿ. ನಾವಿಬ್ರು ಸೇರಿ ನಿಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ಭವಿಷ್ಯವನ್ನು ಸೃಷ್ಟಿ ಮಾಡ್ತೀವಿ.
ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡುವ ಫಾರ್ಮಿನ ಲಿಂಕ್ ನಿಮ್ಮ ಆ್ಯಪ್ ಹೋಮ್ ಸ್ಕ್ರೀನ್ ಬ್ಯಾನರ್ ಒಂದರಲ್ಲಿ ಕಾಣಬಹುದು. ದಯವಿಟ್ಟು ಆ ಬ್ಯಾನರ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಕೇಳಿರುವ ಡೀಟೇಲ್ಸನ್ನು ಎಂಟರ್ ಮಾಡಿ. ಧನ್ಯವಾದಗಳು.